Hi friends, ice cream ತಿಂತಾ ಇದ್ದೀವಿ. ಯಾವುದು?
Twister.
Flavour?
Pineapple.
Pineapple and strawberry.
Twister. Twister.
ಅಂಗಡಿಗೆ ಹೋಗಿದ್ದೇನೆ, ರಾಷನ್ ಅಂಗಡಿ.
ಇಲ್ಲ, ತಿಂದಿರ್ತೀನಿ ಹತ್ತು ದಿನ ಅಲ್ಲೇ ಇಲ್ಲಿ ಯಾಕೆ?
ನಮ್ಮ ಮನೆಯವ್ರಿಗೆ ಇಷ್ಟ ಆಗಿಲ್ಲಂತೆ ಐಸ್ ಕ್ರೀಮ್ ಇದು, ಫ್ಲೇವರ್ ಇಷ್ಟ ಇಲ್ಲಂತೆ.
ನೆಕ್ಸ್ಟ್ ಟೈಮ್ ಕೋನೆ ತರ್ತೆ.
ಇವಳಿಗೆ ಇಷ್ಟ ಆಗುತ್ತೆ.
ಮತ್ತು ಹೊಸದು ಇದು ಟ್ವಿಸ್ಟರ್. ಇಲ್ಲಿ ಪೈನಾಪಲ್, ಇಲ್ಲಿ ಸ್ಟ್ರಾಬೆರಿ.
ತವಾ ರೊಟ್ಟಿ ಹಂಚು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಚಿದ್ದೀನಿ. ಇವಾಗ ಒಂದು ಹಾಫ್ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಚೆನ್ನಾಗಿ ನೀರು ಕುದ್ದಾದಮೇಲೆ ಇವಾಗ ನಾನು ಜೋಳದ ಹಿಟ್ಟು ಜಲ್ದಿ ಹಿಡ್ಕೊತೀನಿ. ಫ್ರೆಂಡ್, ಇವಾಗ ನಾನು ಜೋಳದ ಹಸಿಟ್ಟು ಜಲ್ದಿ ಮಾಡ್ಕೋತಾ ಇದ್ದೀನಿ. ಹಾಂ, ನೀರು ಈ ಥರ ಕುದಿ ಬರಬೇಕು. ಕುದಿ ಬಂದಾದಮೇಲೆ ಇಲ್ಲಿ ಜಲ್ದಿ ಹಿಡ್ ಹಿಡ್ದಿದ್ದು ಹಿಟ್ಟಿರುತ್ತಲ್ಲ, ಈಗ ಬಿಸಿನೀರು ಕಾಯ್ದಿರೋದು ಒಂದು ಸೌಟು ಆಗಲಿ ಇಲ್ಲಾಂದರೆ ಬಟ್ಲು, ಗ್ಲಾಸ್ ಯಾವುದಕ್ಕೂ ತಗೊಂಡು ಈ ಥರ ಹಾಕ್ಕೋಬೇಕು. ಎಷ್ಟಾಗುತ್ತೆ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಬಿಸಿ ನೀರಿರುತ್ತೆ, ಹುಷಾರಾಗಿ ಮಾಡಬೇಕಾಗುತ್ತೆ.
ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮತ್ತು ತಣ್ಣೀರು ಇಟ್ಕೊಂಡಿದ್ದೀನಿ. ಇದು ರೊಟ್ಟಿಗೆ ನೀರು ಹಚ್ಚಕ್ಕೆ ಬೇಕು. ಇದು ಜರ ಬಿಸಿ ಇರುತ್ತೆ ಅಂತ ಸ್ಪೂನ್ ತೊಗೊಂಡಿದ್ದೀನಿ.
ಅಲ್ಲಿ ಹೊರಗೆ ಬಿಡಮ್ಮ, ಓ ಈ ಥರ ಬರ್ತದೆ ಅಂತ ಬರ್ತದೆ.
ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡು
ಒಳಗಿಂದ ಹೊರಗೆ ಹೋಯ್ತದೇನು, ಹೊರಗಿಂದ ಒಳಗೆ ಬರಲ್ ಪಾಪ.
ಹ್ಞೂ
ಹೊರಗೆಲ್ಲ ಹೊರಗೆ ಕುಂತಾವ.
ಅಪ್ಪ, ಕನೆಕ್ಷನ್ ಆಗಲ್ದು.
ಮೊಟ್ಟೆ ಬಾಯ್ಲ್ ಆಗ್ತೈತೆ.
ಅದಕ್ಕೆ ಚೇರ್ ಮೇಲೆ.
ಈ ಥರ ಚೆನ್ನಾಗಿ ನಾ ಹಿಟ್ಟು ಕಲಿಸ್ಕೊಂಡು ಈ ಥರ ಬರುತ್ತೆ ಗಟ್ಟಿಯಾಗಿ. ಆಮೇಲೆ ನಮ್ಗೆ ಎಷ್ಟು ಬೇಕು ರೊಟ್ಟಿಗೆ ದಪ್ಪ ಸಣ್ಣ ಬೇಕಾದಷ್ಟು ಸಣ್ಣ ದಪ್ಪ ಹಿಟ್ಟು ಇಟ್ಕೋಬೋದು. ಇವಾಗ ನನಗೆ ಮೀಡಿಯಮ್ ಸೈಜ್ ಬೇಕಂತಂದು ಇಷ್ಟು ಇಟ್ಕೊಂಡಿದ್ದೀನಿ. ಇವಾಗ ಕೆಳಗಡೆ ಪುಡಿ ಹಿಟ್ಟು, ಇವಾಗ ಕೈಗೆ ಸ್ವಲ್ಪ ಪುಡಿ ಹಿಟ್ಟು ಉತ್ಕೋಬೇಕು. ಆಮೇಲೆ ಈ ಥರ ತಟ್ತಾ ಇರಬೇಕು, ಈ ಥರ ತಟ್ತಾ ಇರಬೇಕು, ಅಗಲ ಬರುತ್ತೆ. ಹಂಚು ಬಿಸಿಯಾಗಿರುತ್ತೆ. ರೊಟ್ಟಿ ಬಡಿಯೋಷ್ಟರಲ್ಲಿ ದೊಡ್ಡದು ಮಾಡ್ತಾ ಅಷ್ಟರಲ್ಲಿ ನೋಡಿ ಇಷ್ಟು ಅಗಲ ಮಾಡಬೇಕು. ಹೇಗೆ ತವ ಬಿಸಿಯಾಗಿರುತ್ತೆ. ಇವಾಗ ಇದು ಸ್ವಲ್ಪ ಮುಂದೆ ತಂದ್ಕೊಂಡು ಹಿಂಗೆ ಈ ಥರ ಮಾಡಿದ್ರೆ ಮೇಲೆ ಬರುತ್ತೆ. ಇದು ಈ ಥರ ಹಾಕ್ಬೇಕು. ಆಮೇಲೆ ಇನ್ನೂ ಸ್ವಲ್ಪ ಹಿಟ್ಟು ತಗೊಂಡು ಇವಾಗ ನೋಡಿ ಇದು ನೀರು. ಇವಾಗ ಸ್ವಲ್ಪ ಇದು ಡ್ರೈ ಆದಮೇಲೆ ಸ್ವಲ್ಪ ನೀರು ತಗೊಂಡು ಬಟ್ಟೆಯಲ್ಲಿ ಈ ಥರ ಹಸ್ತಾ ಬರಬೇಕು. ನಾನು ದಪ್ಪನೂ ಮಾಡ್ತಾಯಿಲ್ಲ, ಸಣ್ಣನೂ ಮಾಡ್ತಾಯಿಲ್ಲ, ಅಷ್ಟು ಮೀಡಿಯಮ್ ಸೈಜು ಥರ. ಇದು ತುಂಬ ಸಣ್ಣ ಆದರೂ ಉಬ್ಬಿ ಬರಲ್ಲ, ಅಂದರೆ ತಿನ್ನೋಕೆ ಚೆನ್ನಾಗಿರುತ್ತೆ, ಕುರುಮ್ ಕುರುಮ್ ಅಂತ. ನೋಡಿ ಇವಾಗ ಕೈ ಬಿಸಿ ತಾಗುತ್ತೆ. ನೀವು ಇದ್ರದ್ದು ರೊಟ್ಟಿ ತಟ್ ಸ್ಪೂನ್ ಬರುತ್ತಲ್ಲ, ಕಡ್ಜಿ ಅಂತೀವಿ, ಈ ಥರ ಬರುತ್ತೆ. ಹಿಂಗೆ ಎತ್ಕೊಂಡು ಹಿಂಗೆ ಉಲ್ಟಾ ಮಾಡೋದು. ಇನ್ನೊಂದು ರೊಟ್ಟಿಯಲ್ಲಿ ತೋರಿಸ್ತೀನಿ.
ನೋಡಿ, ಈ ಥರ ಬ ಬಂತು ರೊಟ್ಟಿ. ಇದು ತೋರಿಸಿದ್ದು. ಹ್ಞೂ ಹಾಂ ನೋಡಿ,
प्रॉब्लम तो तब होती अगर ये सुनीता के साथ मोहब्बत का ढोंग करता, उसके साथ शादी की शर्त रखता।
ಈ ಥರ ಬಿಸಿ ರೌಂಡು ಮಾಡ್ತಾ ಇರಬೇಕು. ಅವಾಗ ಎಲ್ಲಿ ಸುಟ್ಟಿತ್ತೆ ಎಲ್ಲಿ ಸುಟ್ಟಿಲ್ಲ ಅಂತ ಗೊತ್ತಾಗುತ್ತೆ ನಮ್ಗೆ. ನೋಡಿ, ಈ ಥರ ಸುಡಬೇಕು.
ये तो केवल एक ही चेक मैसेज।
ನೋಡಿ, ಉಬ್ಬಿ ಬರ್ತೈತೆ.
कि आप इस आलीशान मकान और आपकी बाकी सारी फैक्ट्रियां कब मेरे नाम कर रहे हैं? मतलब तो सीधा है सेठ जी,
ನೋಡಿ, ಜೋಳದ ರೊಟ್ಟಿ ರೆಡಿ.
जो आपका है वो सब मेरा होगा। ये सोफा, ये मेज तक।
ನೋಡಿ, ಇವಾಗ ಡ್ರೈ ಆಗ್ತಾ ಇದ್ದಾಗೆ ನೀರು ಹಚ್ಚಬೇಕು. ಇವಾಗ ಕೈ ಬಿಸಿ ತಾಗ ಸುಡುತ್ತೆ ಅಂತಂದಾಗೆ ಈ ಥರ ರೊಟ್ಟಿ ತಿರಕದೆ ಬರುತ್ತೆ. ಈ ಥರ ಸ್ಪೂನೆ ಈ ಥರ ಬಳಸಿದ್ರೆ ಮೇಲೆ ಬರುತ್ತೆ. ಆಮೇಲೆ ನಾವು ಕೈ ಯೂಸ್ ಮಾಡೋದೇ ಆಗ್ತಿಲ್ಲ, ಇದೇ ಈ ಥರ ಉಲ್ಟಾ ಮಾಡಿ ಹಾಕ್ಬೋದು.
ನೋಡಿ, ಈ ಥರ ಕೊನೆ ಕೊನೆಗೆ ಬಿಸಿ ತಾಗಲ್ಲ ಒಂದೊಂದು ಟೈಮು, ಅವಾಗ ಈ ಥರ ಮಧ್ಯದಲ್ಲಿ ತಗೊಂಡು ಈ ಥರ ನೋಡ್ಕೊಂಡು ಈ ಥರ ಮಾಡಬೇಕು.
ಇವಾಗ ರೊಟ್ಟಿ ಮಾಡಿದ್ದಾಯಿತು. ಒಂದು ಕಡೆ ನಾವು ಎಗ್ ಬಾಯ್ಲು ಇಟ್ಟಿದ್ದೀನಿ, ಒಂದು ಕಡೆ ಅನ್ನ ಮಾಡೋಣ ಅಂತ ಕುಕ್ಕರ್ ತೊ ಅಕ್ಕಿ ತೊಳೆದಿಡ್ತಾಯಿದ್ದೆ. ಈ ಕಡೆ ಎಲ್ಲರಪ್ಪ ಟಿ ವಿ ಅದು ನೋಡ್ತಾಯಿದ್ರು, ಕೂತಿದ್ರು. ಅಲ್ಲಿ ನಾನು ಅಡುಗೆ ಮನೆಯಲ್ಲಿ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಒಳಗೆ ಬಂದಿದ್ದೆ. ನೋಡಿ, ತೊಳೆದಿಟ್ಟಿದ್ದಾಯಿತು. ಈ ಕಡೆ ರೊಟ್ಟಿಗೆ ರೆಡಿ ಮಾಡ್ತಾಯಿದ್ದೆ.
ನಾನು ಜೋಳದ ರೊಟ್ಟಿ ಮಾಡೋ ರೆಸಿಪಿ
ಹೇಗೆ ಬಂದಿತ್ತಂತ ರೊಟ್ಟಿ ಕಮೆಂಟ್ ಮಾಡಿ.
ನೋಡಿ, ರೊಟ್ಟಿ ಮಾಡಿದೆ, ಈ ಥರ ಬಂದಿತ್ತೆ. ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ. ನೀವು ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಗೆ ಬಂದಿತ್ತೆ ಅಂತ ತಿಳಿಸಿ. ಆಮೇಲೆ ಇಲ್ಲಿ ಎಗ್ಗು ಬುರ್ಜಿ ಅಂತೀವಿ ನಮ್ಮ ಕಡೆ, ಎಗ್ ಪಲ್ಯ, ಉಳ್ಳಾಗಡ್ಡಿ ಪಲ್ಯ ಅಂತ, ಉಳ್ಳಾಗಡ್ಡಿ ಪಲ್ಯ ಅಂತಾರೆ. ಎಗ್ ಬುರ್ಜಿ ಮಾಡೋಕ್ಕೆ ಎರಡು ಈರುಳ್ಳಿ, ಎರಡು ಮೆಣಸಿನ್ಕಾಯಿ. ಇಲ್ಲಿ ಸ್ವಲ್ಪ ರೊಟ್ಟಿ ಮಾಡಿದ ಹಂಚಲ್ಲೇ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಬ್ಬಿಣ ಹಂಚಲ್ಲಿ ಮಾಡಿದ್ರೆ ಏನು ಆಯ್ತು ನೋಡಿ, ಕಬ್ಬಿಣ ಹಂಚಲ್ಲಿ ಮಾಡಬೇಕಂತೆ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀವಿ. ಒಂಚೂರು ಚೆನ್ನಾಗಿ ಫ್ರೈ ಆದಮೇಲೆ ಲೈಟಾಗಿ ಗೋಲ್ಡ್ ಕಲರ್ ಬರಬೇಕು, ಜಾಸ್ತಿನೂ ಗೋಲ್ಡ್ ಕಲರ್ ಬರಬಾರ್ದು. ಹಸಿ ವಾಸನೆ ಚೆನ್ನಾಗಿ
Sujatha
ಹಸಿ ವಾಸನೆ ಚೆನ್ನಾಗಿ ಹೋದ್ರೆ ಸಾಕು.
ಖಂಡಿತ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ ತಕ್ಕಂಗೆ. ಸ್ವಲ್ಪ ಪುಡಿ ಖಾರ.
ಆನ್.
ಹ್ಞೂ ನೋಡಿ, ಮೂರು ಅಥವಾ ನಾಲ್ಕಾದರೂ ಎಷ್ಟಾದರೂ ತೊಗೋಬೋದು. ರೊಟ್ಟಿ ಜೊತೆ ಕಾಂಬಿನೇಷನ್ ಒಳ್ಳೆ ಪಲ್ಯ, ಚೆನ್ನಾಗಿ ಎಗ್ ಪಲ್ಯ, ಎಗ್ ಬುರ್ಜಿ ಅಂತಾರೆ, ಯಾವುದಾದ್ರೂ ಎಗ್ ಪಲ್ಯ ಅಂತಾರೆ, ಎಗ್ ಬುರ್ಜಿ ಅಂತಾರೆ, ಉಳ್ಳಾಗಡ್ಡಿ ಹಾಕಿದ ಮೊಟ್ಟೆ ಅಂತಾರೆ. ನೋಡಿ, ಈ ಥರ ಬಂದಿರುತ್ತೆ. ಇದಕ್ಕೆ ನಾನು ಕೊತ್ತಂಬರಿ ಅದನ್ನೇನು ಹಾಕ್ತಾಯಿಲ್ಲ. ಮಾಮೂಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಖಾರ, ಉಪ್ಪು, ಎಣ್ಣೆ ಮಾತ್ರ ಹಾಕಿದ್ದೀನಿ. ಒಂಚೂರು ಹ್ಞೂ ಮೊಟ್ಟೆ ಚೆನ್ನಾಗಿ ಫ್ರೈ ಆದಮೇಲೆ ತೆಗಿಬೋದು.
ಮೊಟ್ಟೆ.
ಒಂದು ಬಟ್ಲಿಗೆ ತಟ್ಟೆಗೆ ತೋರಿಸ್ಬಿಡು, ಆಮೇಲೆ ತೆಗಿಯುತ್ತೆ.
ಇದು ತಟ್ಟೆ ತೆಗಿತೆ.
ನೋಡಿ, ಜೋಳದ ರೊಟ್ಟಿ, ಎಗ್ ಬುರ್ಜಿ, ಇದು ಬೇಳೆ ಸಾರು, ಬ್ಯಾಳಿ ಉಳ್ಳಾಗಡ್ಡಿ.